ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಮೂರನೇ ಹಂತದ ಮತದಾನ ಮುಗಿದ ಮೇಲೆ ನೀವು ಎಷ್ಟು ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ನಿಖರವಾದಂಥ ಅಂಕಿಅಂಶಗಳನ್ನು ಕೊಡಲಿಲ್ಲ ಅಂತ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ನನ್ನ ಮೇಲೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಕುರಿತಾಗಿ ಕೊನೆಗೆ ಒಂದು 2 ನಿಮಿಷ ಮಾತಾಡೋಣ. ಮೊದಲು ಅದಕ್ಕಿಂತ ಮುಂಚೆ NarendraModi ಅನ್ನುವಂಥ ಈ ದೇಶದ ಮಹಾನ್ ನಾಯಕ ಹೇಗೆ ವಿಪಕ್ಷದವರನ್ನು ತಬ್ಬಿಬ್ಬಾಗುವ ಹಾಗೆ ಮಾಡಿದ್ದಾರೆ, ಹೇಗೆ ದಿಗ್ಭ್ರಾಂತಗೊಳಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ನಿಮ್ಗೆ ಹೇಳ್ತೇನೆ. ನಿಮ್ಗೆ ಈಗಾಗಲೇ ಹೇಳಿದೆ, ಕಳೆದ 10-12 ದಿನಗಳಿಂದ ನಾನು ಉತ್ತರ ಪ್ರದೇಶದಲ್ಲಿ ನಿರಂತರವಾಗಿ ಪ್ರವಾಸ ಮಾಡ್ತಾ ಇದ್ದೆ ಅಂತ. ಅಲ್ಲಿ ಕೇವಲ ಬಿಸಿಲು ಮಾತ್ರ ಇಲ್ಲ, ಅಲ್ಲಿ ಹೀಟ್ ವೇವ್ ಅಂದರೆ ಗಾಳಿ ಕೂಡ ಬಿಸಿ ಗಾಳಿ ಬೀಸತ್ತೆ, ನಿಮಗೆ ಹೊರಗಡೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಸಂದರ್ಭದಲ್ಲಿ NarendraModi ಅನ್ನುವಂಥ ಈ ದೇಶದ ಮಹಾನ್ ನಾಯಕ ದಿನಕ್ಕೆ 3 ಅಥವಾ 4 ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ಅದು 70ರ ಇಳಿ ವಯಸ್ಸಿನಲ್ಲಿ. ನಮ್ಮಂಥವ್ರು ಓಡಾಡಲಿಕ್ಕೆ ಸಾಧ್ಯ ಇರಲಾರ್ದಂಥ ಸ್ಥಿತಿ ಇರುವಂಥ ಪ್ರದೇಶ ಉತ್ತರ ಭಾರತದಲ್ಲಿ. ಅಂಥ ಸಂದರ್ಭದಲ್ಲಿ ಕೆಂಡ ಮೈ ಮೇಲೆ ಬಂದು ಉಗ್ಗಿ ಎರಚಿದ ಹಾಗಾಗತ್ತೆ ಅಂಥ ಬಿಸಿಲು. ಅಂಥ ಬಿಸಿಲಿನಲ್ಲಿ ಈ ಮನುಷ್ಯ ಯಾವ ರೀತಿ ಪ್ರವಾಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನರ ಜೊತೆ ಅನುಸಂಧಾನ ಮಾಡ್ತಾ ಇದ್ದಾರೆ ಅಂದರೆ ಚುನಾವಣಾ ಫಲಿತಾಂಶ ಹೇಗಿರುತ್ತೆ ಅಂತ ನೀವು ಈಗಲೇ ಕಲ್ಪಿಸಿಕೊಂಡು ಬಿಡಬಹುದು, ಊಹಿಸಿಕೊಂಡು ಬಿಡಬಹುದು. ಅಷ್ಟು ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷ ಅಂಥದ್ದೊಂದು ಜಯಭೇರಿ ಬಾರಿಸುವಂಥ ಜೈತ್ರ ಯಾತ್ರೆಯಲ್ಲಿ ಇದೆ. ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಎರಡನೇದು, ಹೇಗೆ ಘೆರಾವ್ ಹಾಕ್ತಾ ಇದ್ದಾರೆ ವಿಪಕ್ಷದವರಿಗೆ ಅನ್ನೋದನ್ನು ಈಗ ಹೇಳ್ತೇನೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ, ಯಾವ ರೀತಿ ವಿಪಕ್ಷದವರು ಸಿಲುಕಿ ಹಾಕಿಕೊಳ್ತಾ ಇದ್ದಾರೆ NarendraModi ಕೈಗೆ. NarendraModiಗೆ ನೀವು ಎಂಥ ಬ್ಯಾಟ್ಸ್ಮನ್ ಅಂದರೆ ಅವರಿಗೆ ಯಾರ್ಕರ್ ಹಾಕಿ, ಅವರಿಗೆ ಫುಲ್ ಟಾಸ್ ಹಾಕಿ, ಅವರಿಗೆ ಬೌನ್ಸ್ ಮಾಡಿ, ಲೂಸ್ ಬಾಲ್ ಹಾಕಿ, ಯಾವ ಬಾಲ್ ಹಾಕಿದ್ರು ವಿರಾಟ್ ಕೊಹ್ಲಿ ಹಾಗೆ ಸಿಕ್ಸರನ್ನೇ ಅವ್ರು ಬಾರಿಸ್ತಾ ಇರೋದು. ಒಂದೇ ದಿವಸ ನಿನ್ನೆ ಆ ಕಡೆ ಮಧ್ಯಪ್ರದೇಶದಲ್ಲಿದ್ದರು, ಸಂಜೆ ಬಂದರೆ ಈ ಕಡೆ ಮಧ್ಯಪ್ರದೇಶ ಧಾರ್ನಲ್ಲಿದ್ದರು, ಸಂಜೆ ಬಂದರೆ ಮಹಾರಾಷ್ಟ್ರದ ಬೀಡ್ನಲ್ಲಿದ್ದರು. ನೋಡಿ ಹೇಗೆ ಪ್ರವಾಸ ಮಾಡ್ತಾರೆ ಅಂತ ನೋಡಿ. ಅಲ್ಲಿ 4 ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಿದರು. ಏನಂತ ಹೇಳಿದರು? ನಮಗೆ 400 ಸೀಟ್ ಬರ್ತವೆ ಅನ್ನೋದ್ರ ವಿಚಾರವಾಗಿ ವಿಪಕ್ಷದವರು ತೀರಾ ಕಳವಳಗೊಂಡಿದ್ದಾರೆ. ನಾವು ಸಂವಿಧಾನ ಬದಲಿಸ್ಬಿಡ್ತೀವಿ 400 ಸೀಟ್ ಬಂದರೆ ಅಂತ ಎಲ್ಲ ಕಡೆ ನಮ್ಮ ವಿರುದ್ಧ ದೊಡ್ಡದಾದಂಥ ನರೇಟಿವ್ ಸೃಷ್ಟಿ ಮಾಡ್ತಾ ಇದ್ದಾರೆ. ಇವ್ರಿಗೆ ಮರೆವು ಅನ್ನೋದಿದೆಯೋ ಇದು ಇವ್ರಿಗೇನು ವಿಷಯವೇ ಗೊತ್ತಿಲ್ವೋ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ನಾನು ಹೇಳಿದ್ದಲ್ಲ, ಮೋದಿ ಹೇಳ್ತಾ ಇರೋದು. ಈಗಾಗಲೇ ಈ ಹಿಂದಿನ ಸರ್ಕಾರ, ನಮ್ಮದೇನು ಸರ್ಕಾರ ನಡೀತಾ ಇತ್ತಲ್ಲ, ಆ ಸರ್ಕಾರದಲ್ಲಿ ನಮಗೆ ಮಿತ್ರ ಪಕ್ಷಗಳ ಜೊತೆ ಪ್ರಾದೇಶಿಕ ಪಕ್ಷಗಳನ್ನು ಸೇರಿ NDAದ ಒಟ್ಟು ಸಂಖ್ಯೆ 400 ಕ್ರಾಸ್ ಮಾಡಿತ್ತು. ಆದ್ದರಿಂದಲೇ ನಾವು ಆರ್ಟಿಕಲ್ 370 ರದ್ದು ಮಾಡಲಿಕ್ಕೆ ಸಾಧ್ಯ ಆಗಿದ್ದು. ಆಗಲೇ 400 ಪ್ಲಸ್ ಸೀಟ್ಗಳು ಇತ್ತು.
ಆದ್ದರಿಂದಲೇ 33% ವುಮೆನ್ಸ್ ಬಿಲ್ಲನ್ನು ಪಾಸ್ ಮಾಡಲಿಕ್ಕಾಗಿದ್ದು. ನಾವು ಯಾವ್ಯಾವ ತೀರ್ಮಾನ ಕೈಗೊಳ್ಳಬೇಕು ಅಂತ ಮಾಡಿದ್ವೋ ಎಲ್ಲ ತೀರ್ಮಾನಗಳನ್ನು 400+ ಸೀಟ್ಗಳ ಮೂಲಕವೇ ಮಾಡಿದ್ದು. ಈಗ 400 ಸೀಟ್ ಬರೋದು ಹೊಸದೇನಲ್ಲ, ಅದರಿಂದ ನಾವೇನು ಸಂವಿಧಾನ ಬದಲು ಮಾಡಬೇಕಾಗಿಲ್ಲ. ಎಷ್ಟು ಸರಿಯಾದ ಮಾತು ನೋಡಿ. 6 ವರ್ಷ ಅಟಲ್ ಬಿಹಾರಿ ವಾಜಪೇಯಿ ಇದ್ರು, 10 ವರ್ಷ NarendraModi ಇದ್ರು. ಈ 16 ವರ್ಷಗಳ ಕಾಲಾವಧಿಯಲ್ಲಿ ಸಂವಿಧಾನಕ್ಕಾಗಲಿ ಪ್ರಜಾಪ್ರಭುತ್ವಕ್ಕಾಗಲಿ ವಿಘ್ನ ಆಗುವಂಥ, ಕಂಟಕಪ್ರಾಯ ಆಗುವಂಥ ಒಂದೇ ಒಂದು ಕೆಲಸವನ್ನ ಅಟಲ್ ಬಿಹಾರಿ ವಾಜಪೇಯಿನೂ ಮಾಡಲಿಲ್ಲ, NarendraModiನೂ ಮಾಡಲಿಲ್ಲ. ಅದೇ ಕಾಂಗ್ರೆಸ್ 60 ವರ್ಷ ಇರುತ್ತೆ. 60 ವರ್ಷದಲ್ಲಿ ಯಾರೂ ನಿರೀಕ್ಷೆ ಮಾಡಲಾರ್ದ ಹಾಗೆ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹೇರಿ ಬರ್ತಾರೆ 1975ರಲ್ಲಿ. ಅದಾದಮೇಲೆ ಈ ದೇಶದಲ್ಲಿ ಎಲ್ಲೆಲ್ಲಿ ವಿಪಕ್ಷಗಳಿದಾವೋ ಅಲ್ಲೆಲ್ಲ 356 ಕಲಮನ್ನು ಬಳಸ್ಕೊಂಡು, ಅನುಚ್ಛೇದ 356 ಬಳಸ್ಕೊಂಡು ಎಲ್ಲ ಕಡೆ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತಾರೆ. ಅಂದರೆ ಎಲ್ಲಿ ನಿರಂಕುಶ ಪ್ರಭುತ್ವ ಇದೆ ಅಂತ ಇವರು ಇವತ್ತು ಸುಳ್ಳು ಹೇಳ್ತಾ ಇದ್ದಾರೋ ಆ ನಿರಂಕುಶ ಪ್ರಭುತ್ವ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿತ್ತು. ಈಗ ಏನಿದ್ರು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಮತ್ತು ಸಂವಿಧಾನವನ್ನು ಹೇಗೆ ಬಳಸಿಕೊಳ್ಳಬೇಕು ಅಂತ ತೋರಿಸುವಂಥ ಜಾಣ್ಮೆಯ ಸರ್ಕಾರ ಇದೆ ಅಂತ NarendraModi. ಹಾಗಾದರೆ ಒಂದು ವೇಳೆ ನಮಗೆ 400 ಸೀಟು ಬರದೇ ಹೋದರೆ ಏನಾಗತ್ತೆ ಕಾಂಗ್ರೆಸ್ ಬಂದರೆ ಅನ್ನುವಂಥ ಒಂದು ಕಲ್ಪನೆಯನ್ನು ಜನರ ಮೇಲೆ ಬಿಡ್ತಾರೆ NarendraModi. ಏನಾಗತ್ತೆ? ರಾಮ ಮಂದಿರಕ್ಕೆ ಇವರು ಬಾಬ್ರಿ ಮಸೀದಿಯ ಬೀಗವನ್ನು ಜಡೀತಾರೆ. ನಾನು ಮೊದಲೇ ಪ್ರಣಾಳಿಕೆ ಬಂದ ದಿವಸ ಹೇಳಿದ್ದೆ, ಇವರು ಯಾವಾಗ ನ್ಯಾಯಪತ್ರ ಅಂತೇಳಿ ಬಿಡುಗಡೆ ಮಾಡಿದ್ರಲ್ಲ, ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನದಂದು ನಾವು ಬಿಡುಗಡೆ ಮಾಡ್ತೀವಂತ ಮಲ್ಲಿಕಾರ್ಜುನ ಮುತ್ಯ ಹೇಳಿದರು. ನೋಡಿ, ಯಾವ ಬಾಬು ಜಗಜೀವನ್ ರಾಮ್ಗೆ ಬರಬೇಕಾದಂಥ ಅವಕಾಶಗಳಿಂದ ವಂಚಿತರನ್ನಾಗಿಸಿದ್ವು ಕಾಂಗ್ರೆಸ್ ಪಕ್ಷ, ಅವರು ಬಾಬು ಜಗಜೀವನ್ ರಾಮ್ ಜನ್ಮ ಜಯಂತಿ ಅಂದು ಅವರ ತಮ್ಮ ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡ್ತಾರೆ, ಘೋಷಣಾ ಪತ್ರವನ್ನು, ಪ್ರಣಾಳಿಕೆಯನ್ನು. ಅವತ್ತು ಹೇಳಿದ್ದು ನಾನು, ಇದು ಮುಸ್ಲಿಂ ಲೀಗ್ದು, ಇದು ಈ ಪ್ರಣಾಳಿಕೆ ಪತ್ರ ಬೇರೆ ಏನೂ ಅಲ್ಲ, ಇದು ಮುಸ್ಲಿಂ ಲೀಗ್ದು ನ್ಯಾಯಪತ್ರ ಅಂತ ಹೆಸರಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಅವರ ಮ್ಯಾನಿಫೆಸ್ಟೋದಲ್ಲೇ ಇದೆ, ಒಂದು ವೇಳೆ ಏನಾದರೂ ಬಂದರೆ ಇವರು ನಮಗೆ 400 ಬರಲಿಲ್ಲ ಅಂದರೆ ಏನಾಗತ್ತೆ, ನಾವು ಅಧಿಕಾರಕ್ಕೆ ಬರಲಿಲ್ಲ ಅಂದರೆ ಈ ದೇಶದಲ್ಲಿ ಏನಾಗತ್ತೆ? ಮೊದಲನೇದಾಗಿ ಆರ್ಟಿಕಲ್ 370 ಮತ್ತೆ ಮರುಜಾರಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ RahulGandhi ಅವರು ಈ ಹಿಂದೆ ಹೇಳಿದ್ದಾರೆ. ಯಾವ ಅಯೋಧ್ಯೆಯ ತೀರ್ಪನ್ನು ಅದನ್ನು ಇದನ್ನು ಮಾಡ್ತೀವಿ, ಅನುಷ್ಠಾನಕ್ಕೆ ತರ್ತೀವಿ ಬಾಬ್ರಿ ಮಸೀದಿ ಅಂತ ಹೇಳಿದ್ದಾರೆ. ಅಂದರೆ ಬಾಬ್ರಿ ಬೀಗ ಅಂತ NarendraModi ಪ್ರಸ್ತಾಪ ಮಾಡಿದ್ದು. ಮುಸಲ್ಮಾನರಿಗೆ ಅಲ್ಪಸಂಖ್ಯಾತರ ರಿಸರ್ವೇಷನ್ನು, SC ST reservation ತೆಗೆದುಹಾಕಿ ಆ ಜಾಗದಲ್ಲಿ ಮುಸಲ್ಮಾನರಿಗೆ ವಿಶೇಷ ಸವಲತ್ತು ಮತ್ತು ಅವರಿಗೆ ಮೀಸಲಾತಿಯನ್ನು ಕೊಡ್ತಾರೆ. ಶಬ್ದಶಃ ಅವ್ರು ಹೇಳಿದ್ದನ್ನೇ ನಾನು ನಿಮಗೆ ಹೇಳ್ತಾ ಇರೋದು. ಧಾರ್ನಲ್ಲಿಯೂ ಹೇಳಿದರು, ಮಧ್ಯಪ್ರದೇಶದಲ್ಲಿ, ಬೀಡ್ನಲ್ಲಿ, ಮಹಾರಾಷ್ಟ್ರದಲ್ಲಿ ಹೇಳಿದರು. ಬೇಕಾದ್ರೆ ನೀವು ತಾಳೆ ಹಾಕಿ ನೋಡ್ಬೋದು, ಗೂಗಲಲ್ಲಿ ಸಿಗತ್ತೆ, ಯೂಟ್ಯೂಬಲ್ಲಿ ಸಿಗತ್ತೆ. ಈ ರೀತಿಯಾದಾದರ ಅಪಸವ್ಯಗಳು ಆಗಬೇಕು ಅಂದರೆ ನೀವು ಕಾಂಗ್ರೆಸ್ಸಿಗೆ ಅವಕಾಶ ಮಾಡಿ ಕೊಡಬೇಕು. ನಾವು ಬಂದರೆ ಏನು ಮಾಡ್ತೀವಂತ ನೀವು 10 ವರ್ಷದಿಂದ ನೋಡ್ತಾ ಇದ್ರಿ, ಅದು ಮುಂದುವರ್ಕೊಂಡು ಹೋಗುತ್ತೆ. ವಿಕಸಿತ ಭಾರತ ನಮ್ಮದು. ಯಾವಾಗ ಇವರು 400 ನೋಡಿ, ಮೈಂಡ್ ಗೇಮ್ ಇದು. ಟೋಟಲ್ ಎಲೆಕ್ಷನ್ನ NarendraModi ಹೇಗೆ ಮೈಂಡ್ ಗೇಮ್ ಆಗಿ ಬಳಸ್ಕೊಂಡ್ರು ಅಂತ ನಿಮ್ಗೆ ಹೇಳ್ತೀನಿ. ಸ್ವತಃ ಇವರು ಸಂಸತ್ನಲ್ಲಿ ಇಸ್ಬಾರ್ ಅಂದ್ಕೂಡಲೇ ಉಳಿದ ಎಲ್ಲ ಅಲ್ಲಿದ್ದಂಥ ಸದಸ್ಯರು 400 ಪಾರ್ 400 ಪಾರ್ ಅಂತ ಕೂಗ್ತಾ ಇದ್ರು. ಉಳಿದ ವಿಪಕ್ಷದವರು ತಬ್ಬಿಬ್ಬಾಗಿ ಅವ್ರನ್ನ ನೋಡ್ತಾ ಇದ್ರು. ಕೊನೆಯ ಸಂಸತ್ನಲ್ಲಿ ನಡೆದ ಸಮಾವೇಶದ ಸದನದ ಸಂದರ್ಭದಲ್ಲಿ ನಡೆದ ಕತೆ.
ನನಗೆ ಮೈ ರೋಮಾಂಚನ ಆಗ್ತಾ ಇತ್ತು ಅಷ್ಟು ಜನ ಏಕಕಾಲಕ್ಕೆ ಹೇಳೋದು ನೋಡಿ, ಎಂಥ ಜಯಘೋಷ ಅದು. ಏನು ಇವ್ರದ್ದು ಮೈಂಡ್ ಗೇಮು? NDA 400, BJP 370. 370 ಯಾಕೆ, 360 ಯಾಕಲ್ಲ, 350 ಯಾಕಲ್ಲ? ಆರ್ಟಿಕಲ್ 370 ಅನ್ನೋದು ಪುನರಪಿ ಪುನರಪಿ ಜನರ ಮನಸ್ಸಿನಲ್ಲಿ ನಿರಂತರವಾಗಿ ಪ್ರವಹಿಸಬೇಕು. ಅದಕ್ಕೆ BJP 370, 400 NDA. ಇದನ್ನು ಏನು ಮಾಡಿದರು? ಕೌಂಟರ್ ಮಾಡಲಿಕ್ಕೆ ಹೇಗೆ ವಿಪಕ್ಷದವ್ರು ಬಿಟ್ಟರು? ಅವ್ರು ನಿರಂತರವಾಗಿ ಹೇಳ್ತಾ ಇರ್ಬೇಕೇನು, 400 400 400 400 ಅಂತ ಹೇಳ್ತಾ ಇರ್ಬೇಕು. ಮಲ್ಲಿಕಾರ್ಜುನ್ ಖರ್ಗೆನ ಶುರು ಮಾಡಿದ್ರು, is bar 400 ಪಾರ್ ಬೋಲ್ ರಹೆ, is bar 400 ಪಾರ್ ಬೋಲ್ ರಹೆ, ಇತ್ನಾ ನೈ ಆತಾ ಹೈ. ಇಡೀ ವಿಪಕ್ಷದವ್ರಿಗೆ ಒಂದು ಕೆಲಸ ಕೊಟ್ಟರು. He is a task master NarendraModi, ನೆನ್ಪಿಟ್ಕೊಳ್ಳಿ. ಅವ್ರು ಮಾಡಿರೋ ಎಲ್ಲ ಕೆಲಸಗಳು ಟಾಸ್ಕ್ ಮಾಸ್ಟರ್. ಅವ್ರು ಒಂದು ಸ್ವಚ್ಛ ಭಾರತ ಮಾಡೋದು ಅಭಿಯಾನ ಮಾಡಿದರೆ ಜನ ಕಸ ಹೊಡೆಯುವ ಹಾಗೆ ಮಾಡಿದರು. ಸರ್ಕಾರದ ಸಹಭಾಗಿತ್ವದಲ್ಲಿ ಸ್ವಚ್ಛತಾ ಅಭಿಯಾನ ಆದರೂ ಕೂಡ ಜನ ಮತ್ತು ಇಲ್ಲಿರುವಂಥ NGOಗಳು ಕೆಲಸ ಮಾಡಬೇಕು, ಅವರೇ ಕಸ ಹೊಡೆಯೋ ಕೆಲಸ ಮಾಡಬೇಕು. ಅವ್ರು ಮಾಡಿರೋ ಎಲ್ಲ ಟಾಸ್ಕ್ಗಳನ್ನು ನೀವು ಗಮನಿಸ್ತಾ ಹೋಗ್ಬೇಕು. ಯಾವುದೇ ತೊಗೊಂಡ್ರು ಜನರ ಸಹಭಾಗಿತ್ವದಲ್ಲಿ ಅವ್ರು ಆಲೋಚನೆ ಮಾಡೋದು. ಅದನ್ನು ಸುದೀರ್ಘವಾಗಿ ಅವ್ರ ಕೆಲಸಗಳನ್ನ ಹೇಳ್ತಾ ಹೋಗಲ್ಲ, ಟೈಮ್ ವೇಸ್ಟ್ ಆಗುತ್ತೆ ಅಂತ. ಆಯಿತಾ? ಏನು ಕೆಲಸ ಕೊಟ್ಟರು ವಿಪಕ್ಷದವ್ರಿಗೆ? ವಿಪಕ್ಷದವ್ರಿಗೆ ಹೇಳಿದರು is bar 400 ನಹಿ ಆಯೇಗಾ, is bar 400 ನಹಿ ಆಯೇಗಾ. ಅವರೇ ನಂಬರ್ ಹೇಳಲಿಕ್ಕೆ ಶುರು ಮಾಡಿದ್ರು. ಈ ಸಲ 280 ಬರುತ್ತೆ ಅಂತ ಮೊದಲು ಹೇಳಿದರು, ಆಮೇಲೆ 250 ಬರುತ್ತೆ ಅಂತ ಹೇಳಿದರು, ಆಮೇಲೆ ಇಲ್ಲ ಇಲ್ಲ 180 ಬಂದರೆ ಹೆಚ್ಚು ಅಂತ RahulGandhi ಹೇಳಿದರು. ಅಂದರೆ ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ, ಎಷ್ಟು ಸೀಟಲ್ಲಿ ಗೆಲ್ಲತ್ತೆ ಅಂತ ಅವರೇ ಮಾತಾಡ್ತಾ ಇರಬೇಕು. ಯಾರು? ವಿಪಕ್ಷದವರು, ಕಾಂಗ್ರೆಸ್ನವರು ಮಾತಾಡ್ತಾ ಇರಬೇಕು. ಎಲ್ಲಿಯೂ ಕಾಂಗ್ರೆಸ್ನವರು ನಮಗೆಷ್ಟು ಸೀಟ್ ಬರ್ತವೆ ಅಂತ ಇಲ್ಲಿವರೆಗೂ ಹೇಳೇ ಇಲ್ಲ. ನೀವು ಎಲ್ಲಿಯಾದರೂ ಇದ್ದರೆ ದಯವಿಟ್ಟು ನನಗೆ ವಿಮರ್ಶೆಯಲ್ಲಿ ಕೆಳಗಡೆ ಕಟಿಂಗ್ಗಳನ್ನು ಹಾಕಿ ನಾನು ನೋಡ್ಬೇಕದನ್ನ. ಯಾಕಂದ್ರೆ ನಾನು ನಿರಂತರವಾಗಿ ಅದೇ ಕೆಲಸದಲ್ಲಿರೋನು. ಇದು ಒಂದು ರೀತಿಯ ತಪಸ್ಸಿನ ಕೆಲಸ ನಂದು. ಬೆಳಗ್ಗೆ ಎದ್ದರೆ ಕಣ್ಣು ಬಿಟ್ಟಾಗಿಂದ ಕಣ್ಣು ಮುಚ್ಚೋವರೆಗೂ ರಾಜಕಾರಣ ಮತ್ತು ಈ ದೇಶ ನಡೀತಾ ಇರುವಂಥ ವಿದ್ಯಮಾನ ಬಿಟ್ಟರೆ ಬೇರೆ ಮಾತಾಡಲಿಕ್ಕೆ, ಯೋಚನೆ ಮಾಡಲಿಕ್ಕೆ ನನ್ನ ಹತ್ರ ಖಂಡಿತವಾಗಿಯೂ ಸಮಯ ಇಲ್ಲ. ಈಗ ಚುನಾವಣೆಯ ಸಮಯ ಅಲ್ಲ, ಯಾವತ್ತೂ ಇಲ್ಲ. ನನ್ನ ಸಮಸ್ಯೆ ಅದೇ. ನನ್ನ ವಿಡಿಯೋಗಳಾದಮೇಲೆ ನನಗೆ ಬೇರೆಯವ್ರ ಹತ್ರ ಮಾತಾಡ್ಲಿಕ್ಕೆ ನನ್ನ ಹತ್ರ ಮೊದಲನೇದಾಗಿ ಶಕ್ತಿ ಇರೋದಿಲ್ಲ, ಎರಡನೇದು ಮಾತನಾಡುವಂಥ ಉತ್ಸಾಹ ಉಮೇದು ಯಾವುದು ಉಳಿದಿರಲ್ಲ, ಸುಸ್ತಾಗ್ಬಿಟ್ಟಿರುತ್ತೆ. ನಿಮ್ಮ ಜೊತೆ ಅಷ್ಟು ಕಾಲ ನಿರಂತರವಾಗಿ ನಾನು ಅನುಸಂಧಾನ ಮಾಡಿರ್ತೀನಿ, ಇಷ್ಟೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿರ್ತೀನಿ. ಇದು ಕಂಠದಿಂದ ಬರುವ ಮಾತಲ್ಲ, ಹೃದಯದಿಂದ ಬರುವ ಮಾತು. ಹೃದಯದಿಂದ ಹೃದಯಕ್ಕೆ ಮಾತನಾಡುವಾಗ ಇಡೀ ದೇಹದ ಎನರ್ಜಿ ಎಲ್ಲ ಅಲ್ಲಿ ವೈಬ್ರೇಷನ್ ಎಲ್ಲ ಪಾಸ್ ಆಗಿರುತ್ತೆ. ನನ್ನ ಕಂಪನಗಳೆಲ್ಲ ನಿಮಗೆ ನನ್ನಿಂದ ಪ್ರವಹಿಸಿರ್ತವೆ. ನೀವು ನನ್ನನ್ನು ನಿಮ್ಮ ಜೊತೆ ಕೂಡಿಸಿಕೊಂಡು ಕೇಳಿಸ್ಕೊತಾ ಇರ್ತೀರಿ. ನೀವು ಮೊಬೈಲ್ ನೋಡ್ತಿರೋದಿಲ್ಲ. ಯಾವುದೇ ಒಬ್ಬ ಆಧ್ಯಾತ್ಮಿಕ ಗುರು ಮಾತನಾಡುವಾಗ ನಾವು ಯಾಕೆ ರೋಮಾಂಚನ ಆಗ್ತೀವಿ, ಯಾಕೆ ತನ್ಮಯ ಆಗ್ತೀವಿ ಅಂತಂದರೆ ಆತ ಹೃದಯಕ್ಕೆ ಮಾತನಾಡ್ತಾನೆ, ಕಂಠದಿಂದ ಮಾತನಾಡೋದಿಲ್ಲ. ಕಂಠದಿಂದ ಕಣ್ಣು ಕಿವಿಗೆ ಹೋಗೋದಿಲ್ಲ, ಹೃದಯದಿಂದ ಹೃದಯಕ್ಕೆ ಹೋಗುತ್ತೆ. ನಮ್ಮದು ಅದೇ ವಿಷಯ ಇರಲಿ. ಮತ್ತೆ ವಿಷಯಕ್ಕೆ ಬರೋಣ, ವಿಷಯಾಂತರ ಆಗ್ಬಿಡುತ್ತೆ ಮಧ್ಯೆ ಮಧ್ಯೆ. ನಾನು ತುಂಬ ಭಾವುಕನಾಗ್ಬಿಡ್ತೇನೆ, ಭಾವೋದ್ವೇಗಕ್ಕೆ ಒಳಗಾಗ್ತೇನೆ. ಇರಲಿ. ಹಾಗೆ ಯಾವ ಕಾಂಗ್ರೆಸ್ ಪಕ್ಷ ಇಷ್ಟು ಸೀಟು ಬರುತ್ತೆ ಅಂತ ಇಲ್ಲಿವರೆಗೆ ಹೇಳಿಲ್ಲ. ಅವ್ರದ್ದು ಅತಿ ಹೆಚ್ಚು ಸೀಟ್ ಬಂದದ್ದು ಯಾವಾಗ? ಹಿಂದೆ ಬಿಟ್ಬಿಡಿ, ಇಂದಿರಾ ಗಾಂಧಿ ಹೋದಾಗ ಒಂದು ಸೆನ್ಸೇಷನ್ ಆಯಿತು. ಆವಾಗ ಇದ್ದಕ್ಕಿದ್ದ ಹಾಗೆ ಭರ್ಜರಿ ಜಯಭೇರಿ ಬಾರಿಸ್ತು. ಅದಾದಮೇಲೆ ರಾಜೀವ್ ಗಾಂಧಿಯವರ ಚುನಾವಣೆಯ ಮಧ್ಯದಲ್ಲಿ ಶ್ರೀಪೆರಂಬದೂರಿನಲ್ಲಿ ಹತ್ಯೆ ಆಗತ್ತೆ. ಅದಾದಮೇಲೆ ಸೀಟುಗಳ ಹೆಚ್ಚಳ ಆಗತ್ತೆ. ಅವಾಗ ಸೋಲ್ತಾ ಇದ್ದಂಥ ಪಕ್ಷ ಅವರು ಅತಿ ಹೆಚ್ಚು ಸೀಟ್ ಬಂದದ್ದು UPA ಎರಡನೇ ಸರ್ಕಾರದಲ್ಲಿ 2004ರಲ್ಲಿ ಮೊದಲೇ ಬಾರಿ ಅಟಲ್ ಬಿಹಾರಿ ವಾಜಪೇಯಿಗಿಂತ 7-8 ಸೀಟ್ ಹೆಚ್ಚಿಗಾಗಿ ಬಂದದ್ದು ಅದು ಕಾಂಗ್ರೆಸ್ ಅಷ್ಟೇ, ಜಾಸ್ತಿ ಏನು ಪ್ರಚಂಡ ಬಹುಮತ ಅಲ್ಲ. 2009ರಲ್ಲಿ ಕೇವಲ ಮತ್ತು ಕೇವಲ 206 ಸೀಟ್ ಬಂದದ್ರಿ ಅವರಿಗೆ. ಒಟ್ಟು ಈ ದೇಶದಲ್ಲಿರೋದು 543 ಸೀಟು, 545, 2 POK minus ಮಾಡಬೇಕು ನಾವು, ಪಾಕ್ ಆಕ್ಯುಪೈಡ್ ಕಾಶ್ಮೀರ 543 ಸೀಟು. ಆ 543 ಸೀಟಲ್ಲಿ ಇವ್ರು ಬಂದಿರೋ ಸೀಟ್ ಎಷ್ಟು ರೀ? 2009ರಲ್ಲಿ ಕೇವಲ ಮತ್ತು ಕೇವಲ 206 ಸೀಟು. ಆ ಗಡಿಯನ್ನು ಇವತ್ತವರೆಗೂ ಅವ್ರಿಗೆ ದಾಟಕ್ಕೆ ಆಗಿಲ್ಲ. ಈ ಬಾರಿ ಎಷ್ಟು ಬರುತ್ತೆ ಅಂತ ದಯವಿಟ್ಟು ನೀವು ಅವ್ರು ಕೇಳಿ. ಯಾರೂ ನಂಬರನ್ನು ಹೇಳಲಿಕ್ಕೆ ಸಿದ್ಧರಿಲ್ಲ. NarendraModi ಸೋಲ್ತಾರೆ ಅಂತ ಹೇಳ್ತಾರೆ, ನೀವು ಗೆಲ್ತೀರಾ ಅಂತ ಕೇಳಿದ್ರೆ ಹೇಳಲಿಕ್ಕಾಗೋದಿಲ್ಲ. ಯಾಕೆ ಹೇಳಲಿಕ್ಕಾಗೋದಿಲ್ಲ? ಯಾಕೆ ಹೇಳಲಿಕ್ಕಾಗೋದಿಲ್ಲ ಅಂದ್ರೆ ಅವರಲ್ಲಿ ಕನ್ವಿಕ್ಷನ್ ಇಲ್ಲ, ಸಂಕಲ್ಪ ಇಲ್ಲ, ಒಳಗಡೆ ಸಂದೇಹ ಇದೆ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಾವು ಈ ಸಲ ಗೆಲ್ಲುವುದಿಲ್ಲ, ಗೆಲ್ಲೋದೇನಿದ್ರು NarendraModi ಅವರ ಗೆಲುವನ್ನು ಎಷ್ಟು ಕಡಿಮೆ ಅಂತರದಲ್ಲಿ ಮಾಡಬೇಕು ಅದನ್ನು ಮಾಡುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಇವರು ಬೌಲಿಂಗ್ ಹೆಂಗೆ ಫೇಲ್ ಆಗತ್ತೆ ಅಂತ ಹೇಳ್ತಾರೆ. ಮೊದಲೇದಾಗಿ ಇವ್ರದ್ದು ಮುಸಲ್ಮಾನ ರಿಸರ್ವೇಷನ್ ಬಗ್ಗೆ ಮಂಗಳವಾರ ದಿವಸ LaluPrasadYadav ಮಾತಾಡ್ಬಿಟ್ರು. ಈತ ಜೈಲಿನಲ್ಲಿರಬೇಕಾದಂಥ ಮನುಷ್ಯ, ನಮ್ಮ ಸರ್ಕಾರ ಬಂದರೆ ನಾವು ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾವಾಗ ಈ ಮಾತನ್ನು ಹೇಳಿದ್ರು ಅದು ಮಿಸ್ಫೈರ್ ಆಗಿಬಿಡ್ತು. ಇಡೀ ದೇಶದಲ್ಲಿ ಯಾವ ರೀತಿಯ ಸಂಚಲನ ಆಯಿತು ಅಂದ್ರೆ ಇಡೀ ದೇಶದಲ್ಲಿರುವಂಥ ಹಿಂದೂಗಳು ದಿಗ್ಭ್ರಾಂತರಾಗ್ಬಿಟ್ರು. ಏನು ಈ ಥರ ಮಾತಾಡ್ತಾನೆ ಈ ಮುದುಕ್ ಮನುಷ್ಯ ಅಂತೇಳಿ. ಮುಂದೆ ಒಂದೇ ತಾಸಿನಲ್ಲಿ ಆತ ವಾಪಸ್ ತಗೋತಾನೆ, ತನ್ನ ಮಾತನ್ನ ತೊಗೊಂಡು ಹೇಳ್ತಾನೆ, ಇಲ್ಲ ನಾನು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಾ ಇದ್ದೆ, ಮುಸಲ್ಮಾನರಿಗೂ ಸವಲತ್ತು ಬೇಕು, ಮುಸಲ್ಮಾನರಿಗೂ ರಿಸರ್ವೇಷನ್ ಆಗಬೇಕು ಅಂತ ಹೇಳಿದೆ ವಿನ ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಡ್ತೀವಿ ಅಂತ ನಾನು ಹೇಳೇ ಇಲ್ಲ ಅಂದ್ಬಿಟ್ಟು. ಹೆಂಗಿದೆ ನೋಡಿ ಇದು ವರಸೆ ಹೇಗಿದೆ ನೋಡಿ. ಇನ್ನೊಂದು ಹೇಳ್ತೀನಿ ಉದಾಹರಣೆ. ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ ಬಾರಾಮೂಲಾದಲ್ಲಿ ಒಂದು ಎನ್ಕೌಂಟರ್ ಆಯಿತು. ಇದು ನಿರಂತರವಾಗಿ ನಡೀತಾ ಇರುವಂಥದ್ದು. ನಾನು ಹಲವು ಬಾರಿ ಕಾಶ್ಮೀರಕ್ಕೆ ಹೋಗಿ ಬಂದಂಥ ಮನುಷ್ಯ. ಎಲ್ಲ ಪ್ರದೇಶಗಳ, ಪೂಂಚ್ ಇರ್ಬೋದು, ಅನಂತನಾಗ್ ಇರ್ಬೋದು, ಬಾರಾಮೂಲಾ ಇರ್ಬೋದು, ಎಲ್ಲ ಪ್ರದೇಶಗಳಿಗೆ ಕಗ್ಗಾಡಿನ ಒಳಗಡೆ, ಕುಗ್ರಾಮಗಳ ಒಳಗಡೆ ಹೋಗಿ ಬಂದಂಥ ಮನುಷ್ಯ ನಾನು. ಅಲ್ಲಿ ಎನ್ಕೌಂಟರ್ ಆಗತ್ತೆ. ಎನ್ಕೌಂಟರ್ ಆದಾಗ ನಮ್ಮ ಒಬ್ಬ ವೀರ ಯೋಧ ಹುತಾತ್ಮನಾಗ್ತಾರೆ. ಆಗಬಾರದು, ಆಯಿತು. ಒಬ್ಬ ಮುಖ್ಯಮಂತ್ರಿ ರೀ, ಪಂಜಾಬದ ಮುಖ್ಯಮಂತ್ರಿ ಆಗಿದ್ದ ಮನುಷ್ಯ, ಮಾಜಿ ಮುಖ್ಯಮಂತ್ರಿ CharajitsinghChenni ಅಂತೇಳಿ ಆತನ ಹೆಸರು. ಈ ಚರಣ್ಜಿತ್ ಚನ್ನಿ ಏನಂತಾರೆ, ಸ್ವತಃ ಇವರೇ ಗುಂಡು ಹೊಡೆದು ಸಾಯಿಸಿರೋದು ಅವ್ರನ್ನ, ಯೋಧನ್ನ. ಯಾಕೆಂದ್ರೆ ಚುನಾವಣೆ ಇದೆ, ಅದರ ಲಾಭವನ್ನು ಪಡೀಲಿಕ್ಕೆ ಹೆಂಗೆ ಮಾಡಿದ್ದಾರೆ. ಹೇಗೆ ಈ ಹಿಂದೆ ಪುಲ್ವಾಮಾ ಅಟ್ಯಾಕ್ ಬಗ್ಗೆ ಮಾತಾಡಿದ್ರು, ಬಾಲಾಕೋಟ್ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಮಾತಾಡಿದ್ರು, ಆ ರೀತಿ ಅಂದರೆ ಗಿಮಿಕ್ ಮಾಡಿ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ರಾಷ್ಟ್ರೀಯತೆಯನ್ನು ಮೆರೆಯುವಂಥ ಕೆಲಸ ಮಾಡ್ತಾಯಿದ್ರು. ಇಲ್ಲಿಯೂ ಕೂಡ ಒಬ್ಬ ಸೈನಿಕನನ್ನು ಇವರೇ ಯಾರು ಹೊಡೆದಿದ್ದಾರೆ? ಈ ಸೈನಿಕರು ಇರ್ತಾರಲ್ಲ, ಸೈನಿಕರಲ್ಲೇ ಒಬ್ಬ ಅವನು ಹೊಡೆದಿದ್ದಾರೆ. ಯಾವ ಕಾರಣಕ್ಕೆ? ಚುನಾವಣೆಯ ಕಾರಣಕ್ಕೆ. ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಏನ್ರಿ? ಯಾರಾದರೂ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯನಾ? ಕಲ್ಪನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಂದರೆ ಹತಾಶೆಯ ಪರಾಕಾಷ್ಠೆ ಇದು. ಯಾವಾಗ ಇದು ಮಿಸ್ಫೈರ್ ಆಗುತ್ತೋ ತಾವೇ ವಿಡ್ರಾ ಮಾಡ್ಕೋತಾರೆ. ಅದೇ ಚರಣ್ಜಿತ್ ಸಿಂಗ್ ಚನ್ನಿ ನನಗೆ ವೀರ ಯೋಧರ ಬಗ್ಗೆ ಗೌರವ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೋಡಿ ಹೆಂಗಿದೆ. ಅಲ್ಲಿಂದ ಬನ್ನಿ, ಮಹಾರಾಷ್ಟ್ರಕ್ಕೆ ಬನ್ನಿ. ಅಲ್ಲಿ ವಿಜಯ್ ಅಂಥೇಳಿ ಇವರೊಬ್ಬ ಮಹಾರಾಷ್ಟ್ರದ ಮುಖಂಡ. ಆತ ಹೇಳ್ತಾನೆ, ಹೇಮಂತ್ ಕರ್ಕರನ್ ಇವ್ರದೇ ಒಬ್ಬ ಪೊಲೀಸ್ ಹವಾಲ್ದಾರ್ ಗುಂಡು ಹಿಡಿದು ಹೊಡೆದ್ರು, ಸಾಯಿಸಿದ್ರು, ಕಸಬ್ ಸಾಯಿಸಿಲ್ಲ. ಈ ಮಾತನ್ನು ಯಾರು ಹೇಳಬೇಕು? ಪಾಕಿಸ್ತಾನದಲ್ಲಿರೋರು ಹೇಳಬೇಕು. ನಮ್ಮವ್ರು ನಿಮ್ಮ ಪೊಲೀಸ್ ಆಫೀಸರ್ನ ಸಾಯಿಸಿಲ್ಲ, ಕಸಬ್ ಸಾಯಿಸಿದ್ದಲ್ಲ, ನಿಮ್ಮಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತ ಅವ್ರು ಹೇಳಬೇಕು. ಆದರೆ ಪಾಕಿಸ್ತಾನದ ಧ್ವನಿಯನ್ನು ಇಲ್ಲಿರುವಂಥ ಮಹಾರಾಷ್ಟ್ರದ ಒಬ್ಬ ಕಾಂಗ್ರೆಸ್ ಮುಖಂಡ ಹೇಳ್ತಾನೆ ವಿಜಯ್ ಅಂಥೇಳಿ. ಇವ್ರದೇ ಸರ್ಕಾರ ಇತ್ತು ಇಷ್ಟು ದಿವಸ. ಅದಾದ ಮೇಲೆ ಎನ್ಕ್ವೈರಿ ಮಾಡ್ಬೋದಿತ್ತು. ಯಾವ ಪೊಲೀಸನ ಬಗ್ಗೆ ಇವರು ಅನುಮಾನ ಮಾಡ್ತಾ ಇದ್ದಾರೆ, ಅವನ್ನ ತನಿಖೆ ಮಾಡಿ ಆತನ ಜೈಲಿಗೆ ಹಾಕ್ಬೋದಿತ್ತು, ಗಲ್ಲಿಗೆ ಹಾಕ್ಬೋದಿತ್ತು, ಜವಾಬ್ದಾರಿ ಶಿಕ್ಷೆ ಕೊಡ್ಬೋದಿತ್ತು. ಈಗ ಚುನಾವಣೆಯ ಸಂದರ್ಭದಲ್ಲಿ ಅವತ್ತು 2008ರಲ್ಲಿ ಆಗಿರೋ ಪ್ರಕರಣವನ್ನು 26/11 ಈಗ ಯಾಕೆ ಹೇಳ್ತಾ ಇದ್ದೀರಾ ಅಂದರೆ ಚುನಾವಣೆಯ ಲಾಭಕ್ಕೆ ಪ್ರಯತ್ನ ಮಾಡೋದು. ಯಾವಾಗ ಮಿಸ್ಫೈರ್ ಆಗುತ್ತೋ, ಮಿಸ್ಫೈರ್ ಆದ ತಕ್ಷಣ ವಿಡ್ರಾ ಮಾಡ್ಕೊಂಡ್ಬಿಡೋದು. ಭಗವಾ ಟೆರರಿಸಮ್ ಅಂತ ತರೆಯುವಂಥ ಪ್ರಯತ್ನ ಮಾಡೋದು. ಈ ದೇಶದ ಹಿಂದೂಗಳನ್ನು ಹೇಗಾದರೂ ಮಾಡಿ ಇವರನ್ನ ವಿಭಜನೆ ಮಾಡಬೇಕು ಅಂತ ರಾಹುಲ್ ಗಾಂಧಿ ಈ ಚುನಾವಣೆ ಶುರುವಾದ ಮೊದಲೇ ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ದಲಿತರ ಬಗ್ಗೆ ಮಾತಾಡ್ತಾರೆ, ಆದಿವಾಸಿಗಳ ಬಗ್ಗೆ ನಿನ್ನೆನೂ ಅದನ್ನೇ ಮಾತಾಡಿದ್ರಿ ಅವರು ಛತ್ತೀಸ್ಗಢದಲ್ಲಿ. ಈಗಾಗಲೇ ಫೇಲ್ಯೂರ್ ಆಗಿರುವಂಥ ವಿಷಯ ಸ್ವತಃ ಯಾರ ಬಗ್ಗೆ ಇವರು ಚರ್ಚೆ ಮಾಡ್ತಾ ಇದ್ದಾರೆ, ರಾಷ್ಟ್ರಪತಿ ಮುರ್ಮು ಅವ್ರ ಬಗ್ಗೆ. ಆ ರಾಷ್ಟ್ರಪತಿ ಅವರೇ ಹೋಗಿ ಬಂದಾಗಿತ್ತು ರಾಮ ಜನ್ಮಭೂಮಿಗೆ, ಹೋಗಿ ಅಯೋಧ್ಯೆಯಲ್ಲಿ ದರ್ಶನ ಪಡೆದು ಬಂದಾಯಿತು. ಅವರನ್ನು ಸ್ವತಃ BJಪಿಯೇ ಆಯ್ಕೆ ಮಾಡಿ ಚುನಾಯಿತರನ್ನಾಗಿ ಮಾಡಿದ್ದು, ಇವರೇ ಕ್ಯಾಂಡಿಡೇಟ್ ಹಾಕಿದ್ರು. ಆ ವಿಷಯ ಇಟ್ಕೊಂಡು ಆದಿವಾಸಿಗಳಿಗೆ ಅವಕಾಶ ಕೊಡೋದಿಲ್ಲ ಅಂತ ಈತ ನಿರಂತರವಾಗಿ ಹುಚ್ಚಂತರ ಭ್ರಮಾಧೀನ ವ್ಯಕ್ತಿಯಾಗಿ ಭಾಷಣ ಮಾಡ್ತಾನೆ ಇದ್ದಾರೆ. ಅಂದರೆ ಇವರ ಹತ್ರ ಯಾವುದೇ ರೀತಿಯಾದಂಥ ಈಗ ಅಸ್ತ್ರಗಳು ಉಳಿದಿಲ್ಲ. ಇವರು ಯಾವ ವಿಷಯವನ್ನ ಮಾತಾಡ್ತಾರೋ ಅದು ಇದ್ದಕ್ಕಿದ್ದ ಹಾಗೆ ಮಿಸ್ಫೈರ್ ಆಗುತ್ತೆ. ಅದು ಲಾಲು ಯಾದವ್ ಇರ್ಬೋದು, ಚರಣ್ಜಿತ್ ಸಿಂಗ್ ಚನ್ನಿ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಯಾರೇ ಮಾತಾಡಿದ್ರು ಅದು ಮಿಸ್ಫೈರ್ ಆಗ್ತಾ ಇದೆ. NarendraModi ಅವರು ಹಾಕಿರೋ ಎಲ್ಲ ಬಾಲ್ನು ಫುಲ್ ಟಾಸ್ ಅಂತ ತಿಳ್ಕೊಂಡು ಎಲ್ಲವನ್ನು ಸಿಕ್ಸರ್ಗೆ ಕಳಿಸ್ತಾ ಇದ್ದಾರೆ. ಇನ್ನು ಫಲಿತಾಂಶ ಹೇಗಿರುತ್ತೆ ಅಂತ ನನ್ನ ಪ್ರಶ್ನೆ ಮಾಡಿದ್ರೆ ನಾನು ನಿಮ್ಗೆ ಏನು ಉತ್ತರ ಹೇಳಿ? 283 ಸೀಟುಗಳಿಗೆ ಈಗಾಗಲೇ ಮತದಾನ ನಡೆದು ಹೋಗಿದೆ. 543ಕ್ಕಿಂತ ಜಾಸ್ತಿ 60%ನಷ್ಟು ಪ್ರದೇಶಗಳಲ್ಲಿ ಮತದಾನ ಆಗೋಗಿದೆ. ಪ್ರತಿಯೊಂದು ಕ್ಷೇತ್ರದ ಲೆಕ್ಕಾಚಾರ ಮಾಡೋದಕ್ಕಿಂತ ಒಂದೇ ಒಂದು ಸಾಲಿನಲ್ಲಿ ಹೇಳಬೇಕಂದ್ರೆ 200ಕ್ಕಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಈಗಾಗಿರುವಂಥ ಮೂರೇ ಮೂರು ಹಂತದ ಚುನಾವಣೆಯಲ್ಲಿ 200ಕ್ಕಿಂತ ಹೆಚ್ಚಿನ ಸೀಟುಗಳನ್ನು ಗಳಿಸುವುದು ನಿಸ್ಸಂದೇಹ. ಇವತ್ತಿನ ಈ ವಿಡಿಯೋದನ್ನು ನೋಟ್ ಮಾಡಿಕೊಳ್ಳಿ. ಮೂರನೇ ಹಂತದಲ್ಲಿ ಆಗಿರುವಂಥ ಕ್ಷೇತ್ರಗಳ ಪಟ್ಟಿಯನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ಇಟ್ಕೊಂಡು 200 ಸೀಟ್ ಆಗಿದೆಯೋ ಇಲ್ಲೋ ಅಂತ ಫಲಿತಾಂಶ ಬಂದ ದಿವಸ ನನಗೆ ಹೇಳಿ. ಇವತ್ತೆಲ್ಲರೂ ಉದಾಸೀನ ಉದಾಸೀನ ಅಂತ ಇದ್ದಾರಲ್ಲ, ಎಲ್ಲರೂ ಏನು ಹೇಳ್ತಾ ಇದ್ದಾರೆ? ಇಲ್ಲ, ಮತದಾನದಲ್ಲಿ ಯಾರಿಗೂ ಆಸಕ್ತಿ ಇಲ್ಲ, ಬರೀ 60% 61% ಆಗ್ತಾ ಇದೆ, ಯಾರಿಗೂ ಹುಮ್ಮಸ್ಸಿಲ್ಲ, ಹೀಗಾಗಿ BJP ಸೋಲತ್ತೆ, ಹೀಗಾಗಿ BJP ಸೋಲತ್ತೆ. ಯಾವಾಗಲೂ ನಾವು ಕ್ರಿಕೆಟ್ ಮ್ಯಾಚ್ ಯಾವಾಗ ನೋಡ್ತೀವಿ ರೀ?
ಯಾವಾಗ ಎದುರಾಳಿ ಬಹಳ ಪ್ರಬಲವಾಗಿರ್ತಾನೋ, ಯಾತ ಹೋರಾಟ ಕೆಚ್ಚಿರುತ್ತೋ, ಗೆಲ್ತೀವೋ ಸೋಲ್ತೀವೋ ಅನ್ನುವಂಥ ಒಂದು ಒಳಗಡೆ ನಮಗೆ ಡೋಪಮೈನ್ ಉತ್ಪಾದನೆ ಆಗ್ತಾ ಇರೋ ಬಾಡಿ ಒಳಗಡೆ ರೋಮಾಂಚನ ಆಗಬೇಕು. ಆ ಡೋಪಮೈನ್ ಉತ್ಪಾದನೆ ಆಗಬೇಕು ಅಂತಂದರೆ ಹಾರ್ಮೋನು ನಮಗೆ ಅಲ್ಲಿ ಒಂದು ಚಾಲೆಂಜಿಂಗ್ ಅನ್ನಿಸ್ಬೇಕು. ಆವಾಗ ಜನರು ಆ್ಯಕ್ಟಿವ್ ಆಗಿ ಕೂತ್ಕೊಂಡು, ನಾವು ತುದಿಗಾಲ ಮೇಲೆ ಯಾವಾಗ ನೋಡ್ತೀವಿ, ಕುರ್ಚಿ ಹಿಂಗೆ ತುದಿಗೆ ಯಾವಾಗ ಹೋಗ್ತೀವಿ, ಯಾವಾಗ ನಮ್ಗೆ ಅಲ್ಲಿ ಏನೋ ಇದೆಯಪ್ಪ ಇಲ್ಲಿ ಸಂಚಾರ, ಮಿಂಚಿನ ಸಂಚಾರ ಆಗುತ್ತೆ, ಆವಾಗ ನೋಡ್ತೀವಿ. ಗೆಲ್ತೀವಿ ಅಂತ ಗೊತ್ತಿದೆ, ಒನ್ ಸೈಡೆಡ್ ಮ್ಯಾಚು. ಹೆಂಗಿದ್ರೂ NarendraModi ಹ್ಯಾಟ್ರಿಕ್ ಆಗೋದು ಗ್ಯಾರಂಟಿ. ಸ್ವತಃ ವಿಪಕ್ಷದವ್ರಿಗೆ ಗೊತ್ತಿರೋದು, ನಮಗಲ್ಲ. ವಿಪಕ್ಷದವ್ರಿಗೆ ಖಚಿತವಾಗಿ ಹೋಗಿದೆ NarendraModi ಮೂರನೇ ಬಾರಿಗೆ ಪ್ರಧಾನಿ ಅಂತ. ಅವರೇ ವಿಡ್ರಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಅಂಕಿ ಸಂಖ್ಯೆ, ಜನ ಉದಾಸೀನತೆ, ಉದಾಸೀನತೆಯಲ್ಲಿ ಉದಾಸೀನತೆ, ಅದ್ರ ಬಗ್ಗೆ ಅನುಮಾನ ಇಟ್ಕೋಬೇಡಿ, ಸುಳ್ಳೇನಲ್ಲ. ಯಾಕೆ ಉದಾಸೀನತೆ ಅಂತಂದರೆ NarendraModi ಅವ್ರು ಹೆಂಗಿದ್ರು ಆಗ್ತಾರೆ, ಯಾಕೆ ಅದ್ರ ಬಗ್ಗೆ ಉತ್ಸಾಹದಿಂದ ಓಡಾಡೋದು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಯಾಕೆಂದರೆ ಅಷ್ಟೆಲ್ಲ ಉತ್ತರದ ಹಿಂದಿ ರಾಜ್ಯಗಳಿಗೆ ಸುತ್ತಾಡಿ ಬಂದಂಥ ಮನುಷ್ಯ ನಾನು. ಸಣ್ಣದೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಮಂಡಿ ಕ್ಷೇತ್ರ, ಲೋಕಸಭಾ ಕ್ಷೇತ್ರಕ್ಕೆ ಹೋಗಿದ್ದೆ ನಾನು. ಮಂಡಿ ಲೋಕಸಭಾ ಕ್ಷೇತ್ರಕ್ಕೆ ಎಲ್ಲಿ ಕಂಗನಾ ರಾಣಾವತ್ ನಿಂತಿದ್ದಾರೋ ಅಲ್ಲಿ ವಿಕ್ರಮಾದಿತ್ಯ ಸಿಂಗ್ ಅಂತೇಳಿ ಒಬ್ಬ ಕ್ಯಾಂಡಿಡೇಟ್ ನಿಂತಿದ್ದಾರೆ. ಪ್ರತಿಭಾ ಸಿಂಗ್ ಅವ್ರ ಮಗ. ಪ್ರತಿಭಾ ಸಿಂಗ್ ಈ ಹಿಂದೆ ಇದ್ದಂಥ ಲೋಕಸಭಾ ಸದಸ್ಯ. 6 ಬಾರಿ ಇವರಪ್ಪ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದವರು, ರಾಜಾ ವೀರಭದ್ರ ಸಿಂಗ್ ಅಂತೇಳಿ. ಕಾಂಗ್ರೆಸ್ ಎಷ್ಟು ಹೆಸರು ಕೆಡ್ಸ್ಕೊಂಡ್ಬಿಟ್ಟಿದೆ ಅಲ್ಲಿ ಅಂತಂದರೆ, ಈ ಬಾರಿ ಅಲ್ಲಿ ಸರ್ಕಾರ ಇತ್ತು, ಆ ಸರ್ಕಾರ ಕೊಟ್ಟದ್ದೇ ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ನ ಲಾಗು ಮಾಡ್ತೀವಿ ನಿಮಗೆ ಅಂತ ಪ್ರಿಯಾಂಕಾ ವಾಡ್ರಾ ಕಂಡು ಕಂಡಲ್ಲಿ ಹೇಳ್ಕೊಂಬಂದ್ಬಿಟ್ರು. ಚುನಾವಣೆಯಲ್ಲಿ ಗೆದ್ರು. ಭಾಳ ಸಣ್ಣ ರಾಜ್ಯ ಹಿಮಾಚಲ ಪ್ರದೇಶ. ಈ ಬಾರಿ ವಿಕ್ರಮಾದಿತ್ಯ ಸಿಂಗ್ಗೆ ಓಡಾಡಲಿಕ್ಕೆ ಹುಡುಗರೇ ಸಿಗ್ತಾ ಇಲ್ಲ. ಕಂಗನಾ ರಾಣಾವತ್ ಯಾವ ರೀತಿ ಗಲ್ಲಿ ಗಲ್ಲಿ ಓಡಾಡ್ತಾ ಇದ್ದಾರೆ, ಸ್ವತಃ ಅಲ್ಲೇ ಹುಟ್ಟಿ ಬೆಳೆದವರು ಯಾಕೆ ಮಂಡಿ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಓಡಾಡ್ತಾ ಇದ್ದಾರೆ ಅಂದರೆ, ನಮ್ಮ ಮನೆ ಆಸುಪಾಸಿನ ಹುಡುಗಿ ಮನೆ ಹತ್ರ ಹೆಂಗೆ ಓಡಾಡ್ಕೊಂಡಿರ್ತಾರೆ ಹಾಗೆ ಎಲ್ಲರ ಮನೆ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಕುಂಕುಮ ಕೊಡ್ತಾರೆ, ಕೊಟ್ಟು ಸಿಂಧೂರ್ ಅಂತಾರಲ್ಲ, ಸಿಂಧೂರ್ ಕೊಡ್ತಾರೆ, ಸೀರೆಗಳನ್ನ ಕೊಡ್ತಾರೆ, ಉಡುಗೊರೆಗಳನ್ನ ಕೊಡ್ತಾರೆ, ಮನೆ ಕರೆದು ಊಟಕ್ಕೆ ಹಾಕ್ತಾ ಇದ್ದಾರೆ, ಆರಾಮಾಗಿ ಓಡಾಡ್ಕೊಂಡು ಇದ್ಬಿಟ್ಟಿದ್ದಾರೆ. ವಿಕ್ರಮಾದಿತ್ಯ ಸಿಂಗ್ ಏನು ಪರಸ್ಥಳದಿಂದ ಬಂದಿದ್ದಾರೆ, ಬಾಂಬೆ ವಾಪಸ್ ಹೋಗ್ಬಿಡ್ತಾರೆ, ಬಾಲಿವುಡ್ಡಲ್ಲಿ ಸಿನಿಮಾ ಸ್ಟಾರ್ ಆಗಿದ್ದವ್ರು ಇವರು, ಇಲ್ಲಿ ಬಂದು ಕೆಲಸ ಮಾಡೋದಿಲ್ಲ ಅಂತ. ಇಲ್ಲೇ ಇದ್ದಂಥ ಪ್ರತಿಭಾ ಸಿಂಗ್ 5 ವರ್ಷದಲ್ಲಿ ಏನು ಮಾಡಿದ್ರು, ಏನು ಮಾಡಿಲ್ಲ ಅಂತ ಅಲ್ಲಿ ಕ್ಷೇತ್ರದಲ್ಲಿರೋ ಜನರಿಗೆ ಗೊತ್ತಾಗಿದೆ. ಕಂಗನಾ ರಾಣಾವತ್ ಸುಲಭವಾಗಿ ಗೆಲ್ತಾರೆ. ಹೀಗಿರುವಂಥದ್ದು ವಾಸ್ತವ ಸ್ಥಿತಿ. ಇಡೀ ದೇಶಾದ್ಯಂತ ಈಗಿರುವಂಥ ವಾಸ್ತವ ಸ್ಥಿತಿಯಲ್ಲಿ ಈ ದೇಶದಲ್ಲಿ NarendraModi ಕಳೆದ ಬಾರಿಗಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಈ ಬಾರಿ ಆಯ್ಕೆ ಆಗ್ತಾರೆ, ಪುನರಾಯ್ಕೆ ಆಗ್ತಾರೆ. ಹೋದ ಸಲ 303 ಸ್ಥಾನಗಳು ಬಂದಿದ್ದವು 2019ರಲ್ಲಿ. 2024ರಲ್ಲಿ 303 ಮೀರಿಸುವಂಥ ಸಂಖ್ಯೆ ಅವ್ರದ್ದಿರುತ್ತೆ. NDA ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತೆ. ಇನ್ನು ನಿಖರವಾಗಿ ನಂಬರ್ ಹೇಳುವಂದರೆ, ಇನ್ನು ಉಳಿದ 4 ಹಂತಗಳ ಚುನಾವಣೆ ಆದಮೇಲೆ ಉಳಿದೆಲ್ಲರಿಗಿಂತ ಅತ್ಯಂತ ಹೆಚ್ಚು ಅಧ್ಯಯನ ಮಾಡಿ ತಮಗೋಸ್ಕರ ಸ್ಪಷ್ಟವಾಗಿ ಸತ್ಯ ಏನಿದೆ ಅನ್ನೋ ತಮ್ಮೆದುರಿಗಿಡುವಂಥ ವಿನೀತವಾದಂಥ ಪ್ರಯತ್ನ ಮಾಡ್ತೀನಿ. ಸಮಾಧಾನ ಆಗಿದ್ದರೆ ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ. ನೀವು ನನ್ನ ಮೇಲೆ ಅನಗತ್ಯವಾಗಿ ಆರೋಪಗಳನ್ನು ಮಾಡಬೇಡಿ. ನೀವು ಸುಳ್ಳು ಹೇಳಿದಿರಿ, ಸುಳ್ಳು ಹೆಡ್ಡಿಂಗ್ ಕೊಟ್ಟಿದ್ದೀರಿ, ಶೀರ್ಷಿಕೆ ಸರಿಯಿಲ್ಲ, ನೀವು ಯಾವುದೇ ಮೂರನೇ ಹಂತದ ಮತದಾನದ ಬಗ್ಗೆ ಸ್ಪಷ್ಟವಾಗಿ ಹೇಳಿಲ್ಲ, ದಯವಿಟ್ಟು ಹಾಗೇನು ಹೇಳಕ್ಕೆ ಹೋಗ್ಬೇಡಿ. ಪ್ರಯತ್ನ ಮಾಡ್ತೀನಿ, ಎಷ್ಟು ಸಾಧ್ಯವೋ ಅಷ್ಟು ತಮ್ಮೆದುರಿಗೆ ಇಡುವ ಪ್ರಯತ್ನ ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಇದು ನಡ್ಸೋಕ್ಕಾಗೋದು ಭಾಳ ಕಷ್ಟ ಇದೆ ಇದು. ನಮಸ್ಕಾರ.